ಬೇಗಿಹಳ್ಳಿ,ಮಳೆನಲ್ಲಸಂದ್ರ, ರಾಮಸಂದ್ರ, ಕೊಪ್ಪಳ ಬಳಿಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಎಂ ಕೃಷ್ಣಪ್ಪ ಅವರು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗಿಹಳ್ಳಿ ಗ್ರಾಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಹಾಗೂ ಮಳೆನಲ್ಲಸಂದ್ರ ಗ್ರಾಮದಿಂದ ರಾಮಸಂದ್ರ ಹಾಗೂ ಕೊಪ್ಪ ಮುಖ್ಯ ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಎಂ ಕೃಷ್ಣಪ್ಪ. ಇನ್ನು ಕಾರ್ಯಕ್ರಮದಲ್ಲಿ ಯಾರಡಹಳ್ಳಿ ಹರೀಶ್ ರೆಡ್ಡಿ, ಕೊಪ್ಪ ಗೇಟ್ ಮುನಿರಾಜು, ಮಳೆನಲ್ಲಸಂದ್ರ ಶಶಿಕುಮಾರ್, ಯತಿರಾಜ್, ಸುಜಾತ ಮುನಿರಾಜು, ರಘುರಾಮ್ ಚೌಡಪ್ಪ, ಅಶ್ವಥಪ್ಪ, ಮಂಜುನಾಥ್, ನಾಗೇಂದ್ರ, ರಮೇಶ್, ಕೇಶವ, ರವಿ ಮತ್ತು ಸಾರ್ವಜನಿಕರು ಭಾಗವಹಿಸಿದರು. Bureau report Chandugowda, PrajaPower TV, Bengaluru.
ಮಳೆ ನೆಲಸಂದ್ರದಿಂದ ಹಿಡಿದು ನಿರ್ಮಾಣ ಶೆಲ್ಟರ್ವರೆಗೂ ಒಳ್ಳೆ ಕಾಂಕ್ರೀಟ್ ರಸ್ತೆಯನ್ನು ಸಾರ್ವಜನಿಕರ ಅನುಕೂಲಕ್ಕೆ ಶುರು ಮಾಡೋಕ್ಕೆ ಬಂದಿದ್ವಿ. ಎಲ್ಲ ಸ್ಥಳೀಯರಿಗೆ ಸ್ವಲ್ಪ ಜಾಗ ಬಿಟ್ಟು ಅಗಲೀಕರಣ ಮಾಡಿ ಸರಳವಾಗಿ ಜನ ಹೋಗೋ ರೀತಿ ಮಾಡುವಂಥ ಕೆಲಸನ ಇವತ್ತು ಶುರು ಮಾಡಿದ್ವಿ. ಕಾಳೇಶ್ವರಿಯಲ್ಲೂ ಇವತ್ತು ಕೆಲಸವನ್ನು ಶುರು ಮಾಡಿದ್ವಿ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಬರ್ತಾ ಇರ್ತೀವಿ.
ಸರ್, ಸದನದಲ್ಲಿ ದ್ವೇಷ ಭಾಷಣ ಕಾಯ್ದೆಯನ್ನು ಮಂಡಿಸಿದ್ದಾರೆ. ಸಾಕಷ್ಟು ಬಿಜೆಪಿ ಹೋರಾಟ ಮಾಡ್ತಿದೆ. ಸದನದಲ್ಲಿ ಯಾಕೆ ಶಾಸಕರೆಲ್ಲ ಸೈಲೆಂಟ್ ಆಗಿದ್ರಿ? ಸದನ ಮುಗಿದ ಮೇಲೆ ಹೋರಾಟ ಯಾಕೆ ಅಂತ ಅಲ್ಲೇ ಕೇಳ್ಬೋದಾಯ್ತು ಸದನದಲ್ಲೇ ಸರ್.
ಸದನದಲ್ಲಿ ಕೇಳೋಕೆ ಹೋದಾಗ ಸ್ಪೀಕರ್ ಟೈಮ್ ಕೊಡಲು, ಅದಕ್ಕೆ ಆಚೆ ಕಡೆ ಮಾತಾಡ್ತೀವಿ.
ಮುಂದೆ ಸರ್ ಹೋರಾಟ?
ಮುಂದೆ ಪಾರ್ಟಿ ಏನು ಹೇಳ್ತೋ ಆ ಹೋರಾಟ.
Okay sir.
ಇವತ್ತು ಕೊಪ್ಪನಿಂಕ ಮೆಳೆನಲ್ ಚಂದ್ರದವರೆಗೂ CC ರಸ್ತೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರು ಎಂ ಕೃಷ್ಣಪ್ಪನವರು. ಹಾಗೂ ಇನ್ನೂ ಅನೇಕ ಕಾಮಗಾರಿಗಳಿಗೆ ಮುಂದೆ ಬರ್ತಾ ಬರ್ತಾ ಕೆಲಸಗಳು ಮಾಡ್ತಾ ಇರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಕೂಡ ಮಾಡ್ಕೊಂಡು ಹೋಗಲಿ. ಈ ನಮ್ಮ ಗ್ರಾಮದಿಂದ ಹೆಚ್ಚು ಅವ್ರಿಗೆ ಬೆಂಬಲ ಯಾವಾಗಲೂ ಇದ್ದೇ ಇರ್ತದೆ.